ಹಾಯ್, ಹಲೋ, ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರು, Ertiga VDI second hand vehicles ಮಾರಾಟಕ್ಕಿದೆ. ನಿಮಗೆ ಈ ವಿಡಿಯೋದಾಗ ಅದರದ ಮಾಡಲ ಮತ್ತು ಯಾವ ಪಾಸಿಂಗ್ ಐತಿ, ಅದರ ಎಷ್ಟನೇ ಓನರ್ ಐತಿ, ಇನ್ಶೂರೆನ್ಸ, ಆಲ್ ಪೇಪರ್ಸ, ರೇಟ ಮತ್ತು ಲೊಕೇಶನ, ಓನರ್ ಮೊಬೈಲ್ ನಂಬರ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ Preetham Vehicles YouTube channel video ಯಾರು ಹೊಸಬರು ನೋಡ್ತಾ ಇದ್ದಾರೆ, ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Maruti Suzuki Ertiga VDI second hand vehicles ಮಾರಾಟಕ್ಕಿದೆ. ಮಾಡಲ್ 2015 ಐತಿ, ಕರ್ನಾಟಕ ಪಾಸಿಂಗ್ ಐತಿ. ಗೆಳೆಯರು, ಎರ್ಟಿಗಾ ಈಗ ನಾಲ್ಕನೇ ಓನರ, ಏನು ತೊಗೊಳಾರ ನೀವು ಐದನೇ ಓನರ. ಇನ್ಶೂರೆನ್ಸ್ ರನ್ನಿಂಗ್ ಐತಿ, ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ರೇಟ್ನ್ಯಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಈ ಗಾಡಿಗೆ ಲೋನ್ ಸಹ ಮಾಡಿಸ್ಕೊಡ್ತೇವೆ ಅಂತ ಹೇಳ್ಯಾರ. 1 ಲಕ್ಷ ಕಟ್ಟಿರೆ ಉಳ್ದು ಲೋನ್ ಸಹ ಮಾಡಿಸ್ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಎರ್ಟಿಗಾ ತೊಗೋಬೋದು. ಅದೇ ರೀತಿ ನಿಮಗೂ ಇಂಥವು ಯಾವುದೇ ಕಂಪ್ನಿ ವೆಹಿಕಲ್ಸ್ ಇರಲಿ, ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಗೆಳೆಯರು, ಎರ್ಟಿಗಾ ಕಂಡೀಷನ್ ಐತಿ, ನಾಲ್ಕು ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ, ಜನರಲ್ ಸರ್ವಿಸಿಂಗ್ ಎಲ್ಲ ಮಾಡಿಸಿವಿ ಅಂತ ಹೇಳ್ಯಾರ. ಬೆಸ್ಟ್ ಗಾಡಿ ಐತಿ. 2015 ಮಾಡಲ್ ಐತಿ, ನಾಲ್ಕನೇ ಓನರ, ಕರ್ನಾಟಕ ಪಾಸಿಂಗ್ ಐತಿ, ಇನ್ಶೂರೆನ್ಸ್ ರನ್ನಿಂಗ್ ಐತಿ. ರೇಟ್ ಹೇಳ್ಯಾರಪ್ಪ ಗೆಳೆಯರ್ ಅಂದ್ರೆ ₹6,80,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. 1 ಲಕ್ಷ ಕಟ್ರಿ ಅಂದ್ರೆ ಉಳ್ದು ಲೋನ್ ಸಹ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆತಂದ್ರೆ ಎರ್ಟಿಗಾ ತೊಗೋಬೋದು.